Shri Kotiganahalli ರಾಮಯ್ಯನವರು ನೆಲದ ಕವಿ, ಸಹಜ ಕವಿ, ನಾಟಕಕಾರ, ದಲಿತ ಚಳವಳಿಯ ನಾಯಕ, ಹೋರಾಟಗಾರ, ಪತ್ರಕರ್ತ, ಸಂಸ್ಕೃತಿ ಚಿಂತಕರಾದ ಇವರು ಕೋಲಾರ ಜಿಲ್ಲೆಯ ಕೋಟಿಗಾನಹಳ್ಳಿಯಲ್ಲಿ 1954ರಂದು ಜನಿಸಿದರು. ಆದಿಮ ಸಮುದಾಯಗಳ ಸಿನಿಮಾ, ಕಲೆ, ಸಂಸ್ಕೃತಿ, ಚಿಂತನೆಗಳಿಗೆ ಹೊಸ ದಾರಿ ತೋರಿದವರು. ಮೌಖಿಕ ಪರಂಪರೆಗೆ ದನಿಯಾಗುವ ನಿಟ್ಟಿನಲ್ಲೇ ಆರಂಭದಲ್ಲೇ ಕಾಲೇಜನ್ನು ತೊರೆದು ಹೋರಾಟದಲ್ಲಿ ಗುರುತಿಸಿಕೊಂಡು DSS ಅನ್ನ ಮುನ್ನಡೆಸಿದವರಲ್ಲಿ ಪ್ರಮುಖರು. ಸುದ್ದಿಗಂಜುವ ಬುದ್ಧ ಎಂಬ ಕವಿತೆಯ ಮೂಲಕ ಬರವಣಿಗೆ ಆರಂಭಿಸಿದ ಕೆ ರಾಮಯ್ಯನವರು ಮುಂದೆ ಅನೇಕ ನಾಟಕಗಳನ್ನು ಬರೆದರು. ಅವುಗಳಲ್ಲಿ ಕಾಗೆ ಕಣ್ಣು, ಇರುವೆ ಬಲ, ನಾಯಿ ತಿಪ್ಪ, ರತ್ನ ಪಕ್ಷಿ, ಹಕ್ಕಿ ಹಾಡು, ಒಗಟಿನ ರಾಣಿ, ದರ್ಬಾರ್ ಬುಡ್ಡಣ್ಣ, ಕತ್ತಲೆ ರಾಜ್ಯ, ನನ್ನ ಅಂಬೇಡ್ಕರ್ ಹೀಗೆ ಅನೇಕ 30ಕ್ಕೂ ಹೆಚ್ಚು ನಾಟಕಗಳನ್ನು ಬರೆದಿದ್ದಾರೆ. ಮಕ್ಕಳ ರಂಗಭೂಮಿ, ಶಿಕ್ಷಣದ ಮಹತ್ವ, ಸಮಾನತೆ, ಸಾಮಾಜಿಕ ಅನಿಷ್ಟಗಳನ್ನು ಕುರಿತು ಇವರು ಬರೆದ ನಾಟಕಗಳು ನಾಡಿನ ತುಂಬ ಪ್ರದರ್ಶನಗೊಂಡಿವೆ. ತಳಸಮುದಾಯದ ವಿಮೋಚನೆಗಾಗಿ ಪರ್ಯಾಯ ಫಿಲಾಸಫಿಯ ಮೂಲಕ ಸಾಂಸ್ಕೃತಿಕ ಕ್ರಾಂತಿಯ ಅಂಬೇಡ್ಕರ್ ಕನಸುಗಳನ್ನು ನಿಜ ಬದುಕಿನ ತಲಪರಿಕೆಗಳ ಮೂಲಕ ಸಾಕಾರಗೊಳಿಸಲು ಸದಾ ಕ್ರಿಯಾಶೀಲರಾಗಿರುವ ಉತ್ಸಾಹಿ ಶ್ರೀ ರಾಮಯ್ಯನವರು. ಬಯಲು ಸೀಮೆಯ ಜನರ ಬದುಕಿನ ಭಾಗವೇ ಆಗಿರುವ ನೀರಿನ ಸಂರಕ್ಷಣೆ ಕುರಿತು ನಮ್ಮ ಜನಪದರಿಗಿದ್ದ ಅಗಾಧ ಜ್ಞಾನವನ್ನು ನಾಟಕಗಳ ಮೂಲಕ, ತಮ್ಮ ಬರಹಗಳ ಮೂಲಕ ತೆರೆದಿಟ್ಟಿದ್ದಾರೆ. ಮುಂದಿನ ದಿನಗಳು ಅತ್ಯಂತ ಸವಾಲಿನ ದಿನಗಳು. ಅಂಬೇಡ್ಕರ್ ಅವರ ವಿದ್ವತ್ತು ಮತ್ತು ಜ್ಞಾನಕ್ಕೆ ಹಚ್ಚಿದ ದೀಪ ನಮಗೆ ಬೆಳಕೆ ಹೊರತು ಯಾವುದೇ ರಾಜಕೀಯ ನಾಯಕರಾಗಲಿ, ಯಾವುದೇ ಚಳುವಳಿಯಾಗಲಿ, ಯಾವುದೇ ಬಣ್ಣಗಳಾಗಲಿ ನಿಮ್ಮನ್ನ ವಿಮೋಚನೆಯ ನೆರವಿಗೆ ಬರಲಾರವು. ಹೊಸ ತಲೆಮಾರು ಹೊಸ ರೀತಿಯಲ್ಲಿ ಯೋಚಿಸಿ ಭವಿಷ್ಯವನ್ನ ಕಟ್ಟಿಕೊಳ್ಳಬೇಕು ಎಂದು ಯುವಕರಿಗೆ ಮಾರ್ಗದರ್ಶನ ಮಾಡುತ್ತಾ ಆ ಕನಸುಗಳನ್ನು ಬಿತ್ತಲೆಂದೇ ತಳಸಮುದಾಯಗಳ ಸಾಂಸ್ಕೃತಿಕ ಪುನರುಜ್ಜೀವನಕ್ಕಾಗಿ ಆದಿಮ ಎಂಬ ಸಾಂಸ್ಕೃತಿಕ ಸಂಸ್ಥೆಯನ್ನ ಹುಟ್ಟುಹಾಕಿದವರು. ಶಿಕ್ಷಣ, ರಂಗಚಟುವಟಿಕೆಗಳ ಮೂಲಕ ಸಮುದಾಯವನ್ನು ಬೆಸೆಯಲು ಹುಣ್ಣಿಮೆ ಹಾಡು, ಚುಕ್ಕಿ ಮೇಳ, ಗದ್ದಿಗೆ ಗೌರವ ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಆರಂಭಿಸಿದರು. ಸಾಹಿತ್ಯ, ಪರಿಸರ, ಚಲನಚಿತ್ರ, ನಾಟಕ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿನ ಇವರ ಸಾಧನೆಗಾಗಿ ನೂರಾರು ಪುರಸ್ಕಾರಗಳು ಲಭಿಸಿವೆ. ಇಂತಹ ಪ್ರಯೋಗಶೀಲ ವ್ಯಕ್ತಿತ್ವವನ್ನು, ಇವರ ಸಾಧನೆಯನ್ನು ಗುರುತಿಸಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕನ್ನಡ ಸಂಘ ಕಾಂತಾವರ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಬೋಧಿವರ್ಧನ ಪ್ರಶಸ್ತಿ, ನಾಟಕ ಅಕಾಡೆಮಿ ಜೀವಮಾನ ಸಾಧನೆ ಪ್ರಶಸ್ತಿ, ಡಾಕ್ಟರ್ ಎಚ್ ನರಸಿಂಹಯ್ಯನವರ ಪ್ರಶಸ್ತಿ, ಬರಗೂರು ಪ್ರಶಸ್ತಿ ಹೀಗೆ ಹಲವಾರು ಮಹತ್ವದ ವಿಶೇಷ ಗೌರವ ಪುರಸ್ಕಾರಗಳು ಇವರನ್ನು ಅರಸಿ ಬಂದಿವೆ. ನೂರಾರು ಕನಸುಗಳನ್ನು ಕಾಣುತ್ತಾ ರಂಗ ಚಟುವಟಿಕೆಗಳ ಹೋರಾಟದ ಹಾಡುಗಳ ಮೂಲಕ, ನಾಟಕಗಳ ಮೂಲಕ ದಲಿತ ಪ್ರತಿರೋಧದ ತಾತ್ವಿಕತೆಯನ್ನು ಗಟ್ಟಿಗೊಳಿಸುತ್ತಿರುವ ಈ ನೆಲದ ಮಣ್ಣಿನ ಮಗ ಶ್ರೀ ಕೋಟಿಗಾನಹಳ್ಳಿ ರಾಮಯ್ಯನವರ ಸೇವೆಯನ್ನು ಗುರುತಿಸಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯವು ಈ ವರ್ಷದ ಉತ್ತರೋತ್ತರ ಪ್ರಶಸ್ತಿಯನ್ನು ನೀಡುವುದರ ಮೂಲಕ ವಿಶ್ವವಿದ್ಯಾಲಯವು ತನ್ನನ್ನು ತಾನು ಗೌರವಿಸಿಕೊಳ್ಳುತ್ತಿದೆ. ನಮಸ್ಕಾರ.